ಅರವಿಂದಣ್ಣ, Vote ಹಾಕಿದ್ರ ನೀವು?
ಓ, ಇವತ್ತು ಓಟಾ? ನೀವು Vote ಹಾಕಿದ್ರಾ?
ಹೌದಪ್ಪ, ನಾನು Vote ಹಾಕಿ ಬಂದದ್ದು.
ಛೇ, ನಮ್ಮ ಮತದಾನ ಕೇಂದ್ರ ಎಲ್ಲಿಂತ ಗೊತ್ತಿಲ್ಲ ಮಾರ್ರೆ, ಅದನ್ನು ಹೇಗೆ ತಿಳ್ಕೊಳ್ಳೋದು?
ಓ, ಅದಕ್ಕೆ ನೀವು ಸುಮ್ಮನೆ ಕೂತಿರೋದು. ಹಾಗಾದರೆ DCಗೊಂದು ಫೋನ್ ಮಾಡಿ ಅಂತೆ.
ಕರೆಕ್ಟ್, ಒಳ್ಳೆ ಐಡಿಯಾ ಕೊಟ್ರಿ, thanks. Hello DC ಅವರೇ, ನಾನು ಅರವಿಂದ ಮಾತಾಡೋದು.
ಓ, ಆ ಸ್ಯಾಂಡಲ್ವುಡ್ ಅರವಿಂದ್, ನಿಮ್ಮ ಮೇಲೆ ಒಂದು ನಾಲ್ಕೈದು ಕೇಸ್ ಇದೆ ಅಲ್ರಿ?
ನೀವು ನನ್ನನ್ನು ಕಳ್ಳನೇ ಮಾಡಿಬಿಟ್ರಲ್ವಾ? ನಾನು ಕಳ್ಳ ಅಲ್ಲ ಮಾರ್ರೆ, ನೀವು ಕಲ್ತು DC ಆದ್ರಿ, ನಾನು ಹೀಗೆ ಉಳ್ಕೊಂಡ್ಬಿಟ್ಟಿದ್ದೀನಿ.
ಏನಾಗಬೇಕು?
ಅದೇ ನಮ್ಮ ಏರಿಯಾದ ಮತದಾನ ಕೇಂದ್ರ ಎಲ್ಲಿಂತ ನನಗೆ ಸರಿಯಾಗಿ ಗೊತ್ತಿಲ್ಲ, ಅದನ್ನೊಂದು ತಿಳಿಸ್ತಿದ್ರೆ ಒಳ್ಳೇದಿತ್ತು.
ಓ, ಇಷ್ಟು ಬೇಗ ಎಚ್ಚೆತ್ಬಿಟ್ರಲ್ಲ. ಇವತ್ತು ಚುನಾವಣೆ, ಇವತ್ತು ದಿವಸ ಅಂದರೆ ಇವತ್ತು ಕೇಳ್ತಾ ಇದ್ದೀರಿ ಇದನ್ನು? ಹಾಂ, ಆದರೆ ಈಗ ಭಾರತ್ ಚುನಾವಣಾ ಆಯೋಗ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಅನ್ನುವಂಥದ್ದನ್ನು ಮಾಡಿದೆ. ಅದನ್ನು ನೀವು ಡೌನ್ಲೋಡ್ ಮಾಡಿದರೆ ಅದರಲ್ಲಿ ನಿಮ್ಮ ಎಪಿಕ್ ನಂಬರ್ ಹೊತ್ತರೆ ನಿಮ್ಮ ಎಲೆಕ್ಟ್ರಲ್ ರೋಲಲ್ಲಿ ನೀವು ಎಲ್ಲಿದ್ದೀರಂತ ಕಾಣ್ತದೆ. ಪೋಲಿಂಗ್ ಸ್ಟೇಷನ್ ಯಾವುದನ್ನೋದು ಸಹ ನಿಮಗೆ ಕಾಣ್ತದೆ. ವೋಟರ್ ಇನ್ಫಾರ್ಮೇಷನ್ ಸ್ಲಿಪ್ ಅಂತ ಕೊಟ್ಟಿರುವಂಥದ್ದು ಸಹ ನೀವು ಮಂಗಳೂರು ಸಿಟಿಯವರಿದ್ದರೆ ನಿಮಗೆ ಪೋಲಿಂಗ್ ಸ್ಟೇಷನ್ ಇರುವಂಥ ದಾರಿನೂ ಸಹ ತೋರಿಸುತ್ತೆ. ಅಲ್ಲಿ ಹೋಗಿ ನೀವು ನಿಮ್ಮ ಮತವನ್ನು ಚಲಾಯಿಸ್ಬೋದು.
Okay okay sir, okay, thank you. ಈಗಲೇ ಹೋಗಿ ನಾನು ಮತದಾನ ಮಾಡ್ತೇನೆ, ಟೈಮ್ ವೇಸ್ಟ್ ಮಾಡಬಾರ್ದು. ನೀವೆಲ್ಲರೂ ಮತದಾನ ಮಾಡಿದ್ರಾ? ಟೈಮ್ ವೇಸ್ಟ್ ಮಾಡಬೇಡಿ, ಮತದಾನ ಮಾಡಿ. ಓಕೆ.
ಅದಕ್ಕೊಂದು ನೀನು ಬಂದು ಹತ್ತು ಕಂಡಿತು.